ನಮಸ್ತೆ friends, welcome to News with ನನ್ನ Voice. ಸ್ನೇಹಿತರೆ, ನನಗೊಂದು ದೊಡ್ಡ ಸಂಶಯ, ಗೊಂದಲ. ಅದಕ್ಕೆ ಉತ್ತರ ಏನು ಅಂತ ನೀವೇ ಹೇಳಬೇಕು. ಯಾಕಂದರೆ ಈ ವಿಡಿಯೋ ನೋಡ್ತಾ ಇರುವ ನೀವು ಖಂಡಿತವಾಗಿಯೂ GruhaLakshmi ಫಲಾನುಭವಿಯೇ ಆಗಿರ್ತೀರ. ನಾನು ಕೂಡ ನಿಮ್ಮಂತೆಯೇ ಸರ್ಕಾರ ನೀಡುವ 2000 ರೂಪಾಯಿಗಾಗಿ ಕಾಯುತ್ತಿರುವ ಸಾಮಾನ್ಯ ಮಹಿಳೆ. ನನಗೆ ಇದುವರೆಗೂ 21ನೇ ಕಂತು ಹಣ ಮಾತ್ರ ಬಂದಿದೆ. ಇದೇ ನನ್ನ ಗೊಂದಲ ಮತ್ತು ಸಂಶಯಕ್ಕೆ ಕಾರಣ ಆಗಿರೋದು. ಯಾಕಂದರೆ ನನಗೆ 21ನೇ ಕಂತು ಹಣ ಮಾತ್ರ ಬಂದಿದೆ. ನಿಮಗೇನಾದರೂ 22 ಮತ್ತು 23ನೇ ಕಂತಿನ ಹಣ ಬಂದಿದೆಯಾ? ದಯವಿಟ್ಟು ತಿಳಿಸಿ. ಕಾರಣ, ಸಚಿವರು ಹೇಳ್ತಾ ಇರೋದು ಜುಲೈ ತಿಂಗಳ ಹಣ ಈಗಾಗಲೇ ಬಿಡುಗಡೆ ಆಗಿದೆ, ಕೇವಲ ಆಗಸ್ಟ್ ತಿಂಗಳು ಮಾತ್ರ ಬಾಕಿ ಇದೆ ಎಂದು. ಜುಲೈ ತಿಂಗಳಿನ ಹಣ ಅಂದರೆ 24ನೇ ಕಂತು. 22 ಮತ್ತು 23ನೇ ಕಂತು ಎಲ್ಲಿ ಹೋಯಿತು ಅಂದರೆ, 22ನೇ ಕಂತು ಅಂದರೆ ಮೇ ಮತ್ತು 23ನೇ ಕಂತು ಅಂದರೆ ಜೂನ್ ತಿಂಗಳಿನದ್ದು. ಸ್ನೇಹಿತರೆ, ಸೇವಾ ಸಿಂಧು ಪೋರ್ಟಲ್ನಲ್ಲಿ 22 ರಿಲೀಸ್ಡ್ ಮತ್ತು 23ನೇ ಕಂತು ಪೆಂಡಿಂಗ್ ಎಂದು ತೋರಿಸ್ತಾ ಇದೆ. ದಯವಿಟ್ಟು ಕಮೆಂಟ್ ಮಾಡಿ, ನಿಮಗೇನಾದರೂ ರಿಲೀಸ್ಡ್ ಅಂತ ತೋರಿಸ್ತಿರೋ 22ನೇ ಕಂತಿನ ಹಣ ಬಂದಿದೆಯಾ ಎಂದು. ಇದರಿಂದ ಹಲವು ಜನರ ಸಂಶಯ ಮತ್ತು ಗೊಂದಲಗಳಿಗೆ ಉತ್ತರ ಸಿಕ್ಕಂತಾಗುತ್ತದೆ. ಸಚಿವರು ಹೇಳಿದ್ದು ಜುಲೈ ತಿಂಗಳು ಅಂದರೆ 24ನೇ ಕಂತಿನ ಹಣದ ಬಗ್ಗೆ. ಹಾಗಿದ್ದಲ್ಲಿ 22 ಮತ್ತು 23ನೇ ಕಂತಿನ ಹಣ ಏನಾಯಿತು? ಇದರ ಬಗ್ಗೆ ಯಾಕೆ ಸರ್ಕಾರ ಯಾವುದೇ ಸ್ಪಷ್ಟನೆ ನೀಡ್ತಾ ಇಲ್ಲ? ಹಾಗಾಗಿ ಜನರು ಹೆಚ್ಚು ಗೊಂದಲಕ್ಕೊಳಗಾಗ್ತಿದ್ದಾರೆ. ಕೆಲವರು ಹೇಳ್ತಾರೆ ಒಂದೇ ಒಂದು ತಿಂಗಳು ಬಾಕಿ ಇದೆ ಅಂತ, ಇನ್ನು ಕೆಲವರು ಹೇಳ್ತಾರೆ 3 ತಿಂಗಳು ಬಾಕಿ ಇದೆ ಅಂತ. ನಾವು ಯಾವುದನ್ನು ನಂಬುವುದು ನೀವೇ ಹೇಳಿ. ಇಲ್ಲಿ ಸ್ಪಷ್ಟ ಮಾಹಿತಿ ಏನಂದರೆ, 22ನೇ ಕಂತು ಮೇ ತಿಂಗಳಿನದ್ದು. ಜೂನ್ ಮತ್ತು ಜುಲೈ ಕಂತುಗಳ ಕುರಿತು ಅಧಿಕೃತ ಮಾಹಿತಿ ಯಾವುದು ಬಂದಿಲ್ಲ. ಸಚಿವರು ನೇರವಾಗಿ ಆಗಸ್ಟ್ ತಿಂಗಳು ಒಂದೇ ಮಾತ್ರ ಬಾಕಿ ಇರೋದು ಅಂತ ಹೇಳ್ತಾ ಇದ್ದಾರೆ. ಇದು ಜನರಿಗೆ ಇನ್ನಷ್ಟು ಅನುಮಾನ ತಂದಿದೆ. ಈ ಮಧ್ಯೆ ಹಲವು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಒಂದೊಂದು ದಿನ ಒಂದೊಂದು ಮಾಹಿತಿ, ಯಾವುದು ಸತ್ಯ ಯಾವುದು ಸುಳ್ಳು ತಿಳಿಯದಾಗಿದೆ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೆ ಸ್ಪಷ್ಟತೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾವೆಲ್ಲರೂ ತಾಳ್ಮೆಯಿಂದ ಸರ್ಕಾರದ ಅಧಿಕೃತ ಪ್ರಕಟಣೆಗಾಗಿ ಕಾಯಬೇಕಾಗಿದೆ. GruhaLakshmi ಹಣಕ್ಕಾಗಿ ಕಾಯುತ್ತಿರುವ ಮಹಿಳೆಯರ ನೋವು ಸರ್ಕಾರಕ್ಕೆ ಆದಷ್ಟು ಬೇಗ ತಲುಪಲಿ ಎಂಬುದೇ ಈ ವಿಡಿಯೋದ ಆಶಯ. ಸ್ನೇಹಿತರೆ, ಈ ವಿಷಯದ ಬಗ್ಗೆ ನಿಮಗೇನಾದರೂ ಸ್ಪಷ್ಟತೆ ಇದ್ದರೆ ದಯವಿಟ್ಟು ನಿಮ್ಮ ಪ್ರತಿಕ್ರಿಯೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಎಷ್ಟು ತಿಂಗಳು ಬಾಕಿ ಇದೆ ಎಂಬುದು ಸರ್ಕಾರಕ್ಕೆ ಅರಿವಾಗಲಿ. ಅಧಿಕೃತ ಪ್ರಕಟಣೆ ನೀಡಿ ಲಕ್ಷಾಂತರ ಮಹಿಳೆಯರ ಪ್ರಶ್ನೆಗೆ, ಗೊಂದಲಕ್ಕೆ ಉತ್ತರ ನೀಡುವಂತಾಗಲಿ. ದಿನಕ್ಕೊಂದು ಹೇಳಿಕೆ ನೀಡುವ ಸರ್ಕಾರ ಯಾವ ಉತ್ತರ ನೀಡುತ್ತದೆಯೋ ಎಂದು ಕಾದು ನೋಡೋಣ. ಧನ್ಯವಾದಗಳು.